ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಹಿಂದೂ ಮುಖಂಡ ರಾಘು ಮುಟ್ಟಳ್ಳಿಯ ಮೇಲೆ ಕಾಲೇಜು ವಾಹನ ಚಾಲಕನಿಂದ ಹಲ್ಲೆ, ಆಸ್ಪತ್ರೆಗೆ ದಾಖಲಾದ ರಾಘು ಮುಟ್ಟಳ್ಳಿ. ಭಟ್ಕಳ ತಾಲೂಕಿನ ಶಂಶುದ್ದೀನ್ ಸರ್ಕಲ್ಲಿನಲ್ಲಿ ರಾಘವೇಂದ್ರ ಮುಟ್ಟಳ್ಳಿ ಇವರ ಮೇಲೆ ಖಾಸಗಿ ಕಾಲೇಜಿನ ವಾಹನ ಚಾಲಕನೋರ್ವ ಕ್ಷುಲ್ಲಕ ಕಾರಣಕ್ಕಾಗಿ ನಡು ರಸ್ತೆಯಲ್ಲೇ ಹಲ್ಲೆ ನಡೆಸಿದ ಪ್ರಕರಣ ವರದಿಯಾಗಿದೆ. ಹಲ್ಲೆಗೊಳಗಾದ ರಾಘವೇಂದ್ರ ಮುಟ್ಟಳ್ಳಿ ಇವರು ತಾಲೂಕಾ ಸರಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಹೌದು ವೀಕ್ಷಕರೇ, ಈ ಖಾಸಗಿ ಶಾಲಾ ಕಾಲೇಜಿನ ವಾಹನ ಚಾಲಕರ ಆಟಾಟೋಪ ಮಿತಿ ಮೀರಿ ಹೋಗಿದೆ. ಇವರು ತಾವು ಸಾಗಿದ್ದೇ ದಾರಿ ಎನ್ನುವಂತೆ ವಾಹನವನ್ನು ಚಲಾಯಿಸುತ್ತಾರೆ. ಇವರ ಈ ಬೇಜವಾಬ್ದಾರಿತನಕ್ಕೆ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ದುರ್ಮರಣಕ್ಕೀಡಾಗಿದ್ದು ನಾವು ಹಿಂದೆ ನೋಡಿರಬಹುದು. ಈಗ ಅದೇ ಥರದ ಒಂದು ಘಟನೆ ನಡೆದಿದೆ. ಸೋಮವಾರ ಮಧ್ಯಾಹ್ನ ಹಿಂದೂ ಮುಖಂಡರು, ಬಿಜೆಪಿ ಹಿಂದುಳಿದ ವರ್ಗದ ಯುವ ಮೋರ್ಚಾ ಜಿಲ್ಲಾ ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ್ ಮುಟ್ಟಳ್ಳಿ ಇವರು NH 16ರ ಮುಖ್ಯ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿರುವಾಗ ಕೋಲಾ ಪ್ಯಾರಡೈಸ್ ರಸ್ತೆಯಿಂದ ಬಂದ ಖಾಸಗಿ ಕಾಲೇಜಿನ ವಾಹನವೊಂದು ಹಠಾತ್ತಾಗಿ ಇವರ ಮೇಲೆ ಎಗರಿ ಬಂದಿದೆ. ಅವಘಡ ಸಂಭವಿಸುವ ಮುಂಚೆಯೇ ಎಚ್ಚೆತ್ತುಕೊಂಡು ಬೇಜವಾಬ್ದಾರಿ ಚಾಲನೆಯ ಬಗ್ಗೆ ಚಾಲಕನನ್ನು ಪ್ರಶ್ನಿಸಿದ್ದಾರೆ. ಇದರಿಂದ ಸಿಟ್ಟಿಗೆದ್ದ ಚಾಲಕ ನಡು ರಸ್ತೆಯಲ್ಲಿ ತನ್ನ ವಾಹನವನ್ನು ನಿಲ್ಲಿಸಿ ಏಕಾಏಕಿ ಹಲ್ಲೆ ನಡೆಸಿ ಅವಾಚ್ಯ ಪದಗಳಿಂದ ನಿಂದಿಸಿ ಬೆದರಿಕೆ ಒಡ್ಡಿದ್ದಾನೆ ಎಂದು ಹೇಳಲಾಗಿದೆ. ಈ ಸಂದರ್ಭದಲ್ಲಿ ಹಿಂದೂ ಮುಖಂಡರು, ಹಿಂದೂ ಜಾಗರಣ ವೇದಿಕೆಯ ಸದಸ್ಯರು ಹಾಜರಿದ್ದು ಈ ಕೃತ್ಯದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ತಾಲೂಕಿನಲ್ಲಿ ಇತ್ತೀಚೆಗೆ ಈ ಶಾಲಾ ಕಾಲೇಜುಗಳ ವಾಹನದ ಅತಿವೇಗ, ಆಟೋಟೋಪ, ಅಜಾಗರೂಕವಾಗಿ ವಾಹನ ಚಲಾಯಿಸುವ ಕುರಿತು ಸಾರ್ವಜನಿಕರ ವಲಯದಲ್ಲಿ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಶಾಲಾ ವಾಹನಗಳ ಅತಿವೇಗದ ಚಾಲನೆಗೆ ಕಡಿವಾಣ ಹಾಕಬೇಕಾದ ಅನಿವಾರ್ಯತೆ ಪೊಲೀಸ್ ಇಲಾಖೆಗೆ ಇದೆ. ಇನ್ನಾದರೂ ಪೊಲೀಸ್ ಇಲಾಖೆ ಈ ಬಗ್ಗೆ ಗಂಭೀರವಾಗಿ ಚಿಂತಿಸಿ ಕಾರ್ಯಕ್ಕೆ ಮುಂದಾಗಬೇಕು ಎನ್ನುವುದು ತಾಲೂಕಿನ ಸಾರ್ವಜನಿಕರ ಮಾತಾಗಿದೆ. ತನ್ನ ಮೇಲೆ ಹಲ್ಲೆ ನಡೆಸಿರುವ ಕುರಿತು ರಾಘವೇಂದ್ರ ಮುಟ್ಟಳ್ಳಿಯವರು ಮಾತನಾಡಿದ್ದು ಹೀಗೆ.
ನಾನು ವಾಪಸ್ ಕೋಲಾ ಪ್ಯಾರಡೈಸ್ ಕಡೆ ಬರುವಾಗ ರೋಡ್ ಕ್ರಾಸ್ ಮಾಡ್ತಾ ಇದ್ದೆ. ಕೋಲಾ ಪ್ಯಾರಡೈಸ್ ಎದುರುಗಡೆ ಹೈವೇ ಕ್ರಾಸ್ ಮಾಡ್ತಾ ಇರಬೇಕಾದ್ರೆ ಅಂಜುಮನ್ ಕಾಲೇಜ್ ಆ ಕಡೆಯಿಂದ ತುಂಬ ಸ್ಪೀಡಾಗಿ ಸ್ಕೂಲ್ ವ್ಯಾನ್ಗಳು ಬಂತು. ಸ್ಕೂಲ್ ವ್ಯಾನ್ ಬರಬೇಕಾದ್ರೆ ನಾನು ಅವನು ಸಡನ್ಲಿ ನನ್ನ ಎದುರುಗಡೆ ನಾನು ರೋಡ್ ಕ್ರಾಸ್ ಮಾಡ್ತಿರ್ಬೇಕಾದ್ರೆ, ನಾನು ಕುಮಾರ್ ಅಂತ ನನ್ನ ಫ್ರೆಂಡು, ರೋಡ್ ಕ್ರಾಸ್ ಮಾಡುವಾಗ ಅವರು ಬಂದು ಏಕಾಏಕಿ ನಮ್ಗೆ ಗುದ್ಲಿಕ್ಕೆ ಬಂತು. ನಾನು ಆ ಕಡೆ ಬಿದ್ದೆ. ಬಿದ್ದ ನಂತರ ಅವನು ರೋಡ್ ಕ್ರಾಸ್ ಮಾಡಿ ಗಾಡಿ ಸೈಡಲ್ಲಿ ಇಟ್ಟು ಮತ್ತು ನೆಲಕ್ಕೆ ಬಂದು, ಬೋಳಿ ಮಗನ ನಿನ್ನ ಇವತ್ತು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ಕೊಂಡು ಮತ್ತೆ ನೆಲಕ್ಕೆ ಹಾಕೊಂಡು ಒದ್ದ. ಒದ್ದು.
ಒದ್ದು ನಂತರ ಆಮೇಲೆ ಡಿಪಾರ್ಟ್ಮೆಂಟ್ ಬಂದ ನಂತರ ಗಾಡಿ ಹತ್ತಿ ಓಡೋದ ಅವನು.
Karavali Samachara news bureau.